ರಾಂಪುರ ಸೆಕ್ಷನ್ ನಿಮಗೆ ಬರ್ತೈತೆ? ನಿಮ್ಗೆ ಬರ್ತೈತೆ. ಮತ್ತೆ ಈಗ ಎಷ್ಟು ವರ್ಷ ಆಯ್ತು ಸರ್ ಇದು? ಒಟ್ಟೆ ಕೆರೆ ನೀರು ತುಂಬಲಾರಿ ಎಷ್ಟು ವರ್ಷ ಆಯ್ತು? ಏನು ಮುಂದೆ ತುಂಬ್ತಿರೋ ತುಂಬಂಗಿಲ್ಲ ಅದು?
ಅಲ್ಲ, ಎರಡು ಸಲ ನಾವು ತುಂಬಿಲ್ಲ. ಎರಡು ಸಲ ನೀರು ಬಂದಾಗ ಕಡಿಮೆ ಕ್ವಾಂಟಿಟಿ ನೀರು ಕೊಟ್ಟದ್ದಕ್ಕಾಗಿ ಎರಡು ಸಲನೂ ತುಂಬಿಲ್ಲ ನಾವು. ಮೊದಲೊಮ್ಮೆ ಏನಂತಂದ್ರೆ ಅವು
ವಿಜಯಪುರ ಜಿಲ್ಲೆಯ ಜಂಬಗಿ ಗ್ರಾಮದಲ್ಲಿ ಇವತ್ತಿನ ದಿನ ನಾವು ಜಂಬಗಿ ಕೆರೆ ಆವರಣದಲ್ಲಿ ಸುಮಾರು ನೂರಾರು ರೈತರೊಂದಿಗೆ ಈ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಯಾಕಪ್ಪ ಅಂತಂದ್ರೆ ಈ ಭಾಗದೊಳಗ ವಿಜಯಪುರ ಜಿಲ್ಲೆಯ ಸುಮಾರು 149 ಕೆರೆಯನ್ನ ತುಂಬೋ ಯೋಜನೆಯಲ್ಲಿ ತುಂಬಲಾಕತ್ತಾರ. ಆದ್ರ ಈ ಜಂಬಗಿ, ಆಯೇರಿ ಮತ್ತು ಹುಣಸಾಳ ಕೆರೆಗೆನ್ನ ತುಂಬದೆ ಈ ಭಾಗದ ರೈತರಿಗೆ ಸಾಕಷ್ಟು ಅನ್ಯಾಯ ಮಾಡಿರುವಂತಹ ಅಧಿಕಾರಿಗಳ ವಿರುದ್ಧ ನಾವು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಕೆಬಿಜೆಎನ್ಎಲ್ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿ ಈ ಕೆರೆಯನ್ನು ತುಂಬಿಸಿ ಅಂತ ಹೇಳಿ ಈಗಾಗಲೇ ಆಗ್ರಹ ಮಾಡಿದ್ದೆವು. ಆದಾಗ್ಯೂ ಕೂಡ ಈ ಒಂದು ಕೆರೆ ತುಂಬುದ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿನ ನಾವು ಈ ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಈ ಭಾಗದ ರೈತರು ಇನ್ನು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನ ಮುಂದುವರಿಸುವುದಾಗಿ ಈಗಾಗಲೇ ತಿಳಿಸಿದ್ದಾರೆ. ಈ ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ಗಳು ಹಾಗೂ ಕೆಬಿಜೆಎನ್ಎಲ್ ಅಧಿಕಾರಿಗಳು ಈ ಸ್ಥಳಕ್ಕೆ ಆಗಮಿಸಿ ಈ ಕೆರೆ ತುಂಬುವ ಯೋಜನೆಯನ್ನು ಮಾಡಬೇಕು. ಇಲ್ಲವಾದಲ್ಲಿ ಈ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಮುಂದುವರಿತದೆ ಅಂತೇಳಿ ಈ ಸಂದರ್ಭ ನಾನು ಎಚ್ಚರಿಸ್ತಾ ಇದ್ದೇನೆ. ಓಕೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತು ವಿಜಯಪುರ ತಾಲೂಕಿನ ಜಂಬಗಿ ಆಯೇರಿ ಗ್ರಾಮದಲ್ಲಿ ಇವತ್ತು ಜಂಬಗಿ ಕೆರೆಗೆ ನೀರು ತುಂಬಿಸುವಂತೆ ಆಗ್ರಹಿಸಿ ಅನಿರ್ದಿಷ್ಟವಾದಂಥ ಧರಣಿಯನ್ನು ಮಾಡ್ತಾ ಇದ್ದೇವೆ. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಅತಿ ದೊಡ್ಡ ಕೆರೆ ಅಂದರೆ ಅದು ಜಂಬಗಿ ಕೆರೆ. ಇವತ್ತು ಮೇಲಿಂದ ಮೇಲೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದಾಗಿ ಇವತ್ತು ಜಂಬಗಿ ಕೆರೆಗೆ ನೀರು ತುಂಬಿಸದೆ ದ್ರೋಹ ಮಾಡ್ತಾ ಇದ್ದಾರೆ. ಕಾರಣ ಇವತ್ತು ತಿಳಿತಾ ಇಲ್ಲ. ಅಧಿಕಾರಿಗಳಿಗೆ ಇವತ್ತು ಸಾಕಷ್ಟು ಸಲ ಸ್ಪಂದನೆ ಮಾಡಿದರೂ ಕೂಡ ಅವರು ನಮ್ಮ ಸಮಸ್ಯೆಗೆ ಸ್ಪಂದನೆ ಮಾಡ್ತಾ ಇಲ್ಲ. ಇವತ್ತು ಅತಿ ಹೆಚ್ಚು ಲಿಂಬೆ, ದ್ರಾಕ್ಷಿ, ದಾಳಿಂಬೆ ಬೆಳೆಯುವಂಥ ಕ್ಷೇತ್ರ ಅದು ಯಾವುದಾದ್ರೂ ಇದ್ದರೆ ಆಹೇರಿ, ಜಂಬಗಿ ಮತ್ತು ಹೊನ್ನಳ್ಳಿ, ಮಾದಾಳ, ಹುಣಸಾಳ ಅಂತಕ್ಕಂಥ ಏರಿಯಾಗಳಿಗೆ ಇವತ್ತು ನೀರಿಲ್ಲದೆ ರೈತರು ಇವತ್ತು ಬಹಳಷ್ಟು ತೊಂದರೆಗೆ ಈಡಾಗಿದ್ದಾರೆ. ಕಾರಣ ಮೇಲಾಧಿಕಾರಿಗಳು ಇವತ್ತು ಈ ಜಂಬಗಿ ಕೆರೆಗೆ ಆಗಮಿಸಿ ಎಲ್ಲಿ ತೊಂದರೆ ಆಗಿದೆಯೋ ಅದನ್ನು ಶೀಘ್ರದಲ್ಲಿ ಪರಿಹಾರ ಮಾಡಿ ಜಂಬಗಿ, ಮಾದಾಳ ಮತ್ತು ಅಂಕಲಿ ಕೆರೆಗಳನ್ನು ತುಂಬಿಸುವುದರ ಮೂಲಕ ಈ ಭಾಗದ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ವಿನಂತಿಸ್ತಾ ಇದ್ದೇನೆ.
ವಿಜಯಪುರ ಜಿಲ್ಲೆದೊಳಗ ಬರುವಂತ ಜಂಬಗಿ ಗ್ರಾಮ, ಇಲ್ಲಿ ಕೆರೆ ಒಳಗ ನೀರು ತುಂಬ್ತಾ ಇಲ್ಲ. ಕೆರೆ ಒಳಗ ಇಲ್ಲಿ ನೂರಾರು ಜನಗಳು ಬಂದ ಕೇಸಿಂದ ಮುಂಜಾನಿಂದ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಮುಂಜಾನಿಂದ ಬಂದ ಕೇಸಿಂದ ಅಧಿಕಾರಿಗಳಿಗೆ ಫೋನ್ ಹಚ್ಚಿದ ಅಧಿಕಾರಿಗಳು ಬಂದು ಇವ್ರ ಜನಗಳಿಗೆ ಸ್ಪಂದಿಸ್ತಾ ಇಲ್ಲ. ಫೋನ್ ಹಚ್ಚಿರ ಮೀಟಿಂಗ್ನೊಳಗೆ ಈ ಹೊತ್ತಿನ ತನ 5ರ ತನ ಮೀಟಿಂಗ್ ಯಾವ ಅಧಿಕಾರಿಗಳು ಮೀಟಿಂಗ್ನಾಗ ತಗೊಂಡಿರ್ತಾರ? ಭಾಳ ಅಂದ್ರೆ 5 ನಿಮಿಷ 10 ನಿಮಿಷ ಮೀಟಿಂಗ್ ಇರ್ತದ ಅವ್ರದ್ದು. ಈಗ ಜನಗಳು ಸಂಕಷ್ಟನೊಳಗ ಇದ್ದಾಗ ಅವ್ರು ಬಂದು ಜನಗಳು ಸಂಕಷ್ಟ ಇದ್ದಾಗ ಅವ್ರಿಗೆ ಅನುಕೂಲ ಮಾಡ್ಕೊಡ್ಲಿಕ್ಕಂದ್ರ ಅಧಿಕಾರಿಗಳು ಅಂತಂದು ಅವ್ರಿಗೆ ಯಾರಂತ ಹೆಸರು ಇಡ್ತಾರ? ಅಧಿಕಾರಿಗಳು ಅಂತಂದು ಅವ್ರಿಗೆ ಇದಂತ ಅವ್ರಿಗೆ ಮಾನವೀಯತೆನೇ ಇಲ್ಲ. ರೈತರುಗಳು ಸಂಕಷ್ಟ ಹೆಂಗ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅವ್ರ ಐಸ್ ರೂಮ್ನಾಗ ಇರ್ತಾರ, ಅವ್ರಿಗೆ ಏನದು ಜನಗಳು ಕಷ್ಟ ಅನ್ನೋದು ಏನೋ ಅವ್ರಿಗೆ ಗೊತ್ತಿರಂಗಿಲ್ಲ. ಅದೇ ಜನಗಳು ಈಗ ಬಿಸಿಲು ಎಷ್ಟದ, ಬಿಸಿಲಿನೊಳಗೆ ಮುಂಜಾನೆ ಸತ್ಯಾಗ್ರಹ ಮಾಡ್ಕೇಸಿಂದ ಅವ್ರ ಅಧಿಕಾರಿಗಳು ಫೋನ್ ಹಚ್ಚಿ ಕರಕತ್ರ ಅಧಿಕಾರಿಗಳು ಬಂದ್ ಕೇಸಿ ಅವ್ರ ಜನಗಳಿಗೆ ಸ್ಪಂದನೆ ಮಾಡ್ತಾ ಇಲ್ಲ. ಅವ್ರು ನಾಗಠಾಣ ಮತಕ್ಷೇತ್ರದೊಳಗೆ MLA ಆ MLA sir ಅದಾರ ಗೊತ್ತಿಲ್ಲ. ಅವ್ರು ಬಂದ ಕೇಸಿಂದ ಇಲೆಕ್ಷನ್ ಇದ್ದಾಗ ಮನಿ ಮನಿ ಅಡ್ಡಾಡ್ ಕೇಸಿಂದ ಓಟ್ ಭಿಕ್ಷೆ ಬೇಡ್ತಾ ಇದಾರೆ. ಈಗ ಜನಗಳು ಬಂದು ನೀರಿನ ಭಿಕ್ಷೆ ಬೇಡ್ತಾ ಇದಾರೆ, ಅವ್ರಿಗೆ ಭಿಕ್ಷೆ ಆಗ್ತಾ ಇಲ್ಲ ಅವರು. ಹಂಗ ಇಲೆಕ್ಷನ್ ಇದ್ದಾಗ ಅವ್ರಿಗೆ ಬಂದು ಇದನ್ ಮಾಡುದು. ಈ ಕೆರೆಗಳಿಗೆ ನೀರಿಲ್ಲ, ಅವು ಯಾರೋ ಮೇಲಧಿಕಾರಿಗಳು ಬಂದಿದ್ರೆ ತಕ್ಷಣ ಬಂದ ಕೇಸಿಂದ ಆ ಕೆರೆಗಳಿಗೆ ನೀರ್ ತುಂಬುವಂತೆ ಮಾಡ್ರಿ. ಇಲ್ಲ ಅಂತಂದ್ರೆ ನಾವು ಪಂಚಾಯತಿ ಒಳಗ ಹೋಗಿ ಕೇಸಿಂದ ರೈತ ಸಂಘಟನೆದೊಳಗಿಂತ ನಾವು ರೈತ ಸಂಘಟನೆದೊಳಗೆ ಹೋಗಿ ಕೇಸಿಂದ ಹೋರಾಟ ಮಾಡ್ತಾ ಅಂತಂದು.